ತುಕಾಲಿ ಕೊಟ್ಟವ್ರು ಪರ್ಮಿಷನ್ ಒಂದ್ಸರಿ ಕೊಟ್ಟರು, ಒಳಗಡೆ ಹೋಗಿ ಬಂದ. ಅವ್ರ ಮಿಸ್ಸಸ್ ತೊಗೊಳಂಥದ್ದು ಏನಿದೆ? ಅವ್ರ ಮಿಸ್ಸಸ್ಗಿರೋ ಟ್ಯಾಲೆಂಟು ಇನ್ನು ಕರ್ನಾಟಕದಲ್ಲಿ ಯಾವ ಹೆಣ್ಮಕ್ಳು, ಮಹಿಳಾ ಹೆಣ್ಮಕ್ಳಿಗೆ ಇಲ್ಲೇ ಅಲ್ವಾ? ಮೋಸ ಅಲ್ವಾ ಇದು? ಕಣ್ಮುಂದೆ ಕಾಣಿಸ್ತವಲ್ಲ.
ಸರ್, ಎಲ್ಲೋ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟು ದುಡ್ಡು ಕೊಟ್ಟು ಒಳಗಡೆ ಹೋಗಿದಾರ. ಯಾಕಂದ್ರೆ ಕಲೆಗೆ ಬೆಲೆ ಇಲ್ವಾ ಇಲ್ಲಿ? ದುಡ್ಡಿಗೆ ಮಾತ್ರನೇ ಬೆಲೆ.
ಕಲೆಗೆ ಬೆಲೆ ಎಲ್ಲಿದೆ ಅಂದರೆ ಅಂಗನವಾಡಿ ಕಾರ್ಯಕರ್ತನ ಒಳಗೆ ಬಿಟ್ಟವ್ರ, ಇಲ್ಲ ಆಂಬುಲೆನ್ಸ್ ಓಡೋನ್ ಬಿಟ್ಟವ್ರ, ಇವನು ಆಟೋ ಓಡಿಸೋರು ಬಿಟ್ಟವ್ರ, ಕ್ಯಾಬ್ ಓಡಿಸೋರು ಬಿಟ್ಟವ್ರ, ಯಾರೋ ಸ್ಪೋರ್ಟ್ಸ್ ಮ್ಯಾನ್ ಬಿಟ್ಟವ್ರ, ಸ್ಟೇಟಲ್ಲಿ ಗೆದ್ದಿರೋನೋ, ನ್ಯಾಷನಲ್ ಲೆವೆಲ್ ಗೆದ್ದಿರೋನೋ, ಇಲ್ಲಾಂದರೆ ಯಾರನ್ನ ಒಳ್ಳೊಳ್ಳೆ ಇದು ಏನಪ್ಪ ಜನಪದ ಆಡೋರ್ನ ಯಾರನ್ನ ಒಳಗೆ ಬಿಟ್ಟಿದ್ದಾರ? ಯಾರೂ ಇಲ್ಲ. ಇವ್ರು ಯಾರಿಗೆ ತಗ್ದಂಗೆ ಅವರು ಅಂತವ್ನ ಒಳಗೆ ಬಿಟ್ಟವ್ರೆ. ಸಮಾಜಕ್ಕೆ ಏನು ಕೊಡುಗೆ? ಸೀರಿಯಲ್ ನೋಡಿ ನೋಡಿ ಬೇಜಾರಿದೆ ನಮಗೆ. ಅದ್ರಲ್ಲಿ ಇವಾಗ ಎತ್ಕೊಂಬಂದು ಅಂಥವ್ರನ್ನ ಹಾಕ್ಕೊಂಡವ್ರು ನಮ್ಗೇನು ನೋಡೋಕ್ಕೆ ಬೇರೆ ಇದಿಲ್ವಾ? ಹೊಸವ್ರು ಕರ್ಕೊಂಬನ್ನಿ, ಬಡವ್ರು ನೋಡ್ಸಿ. ನಾನು ಬಡವ ಬಡವ ನನ್ನ ರೈತನ ಮಗ ಅನ್ನೋದು ಬೇಕಲ್ಲ, ಸ್ಟೇಜ್ ಮೇಲೆ ಬುಲ್ಡೆ ಬಿಡೋದು ಬೇಡ. ನಿಜವಾದಂಥ ರೈತನ ಮಗನಲ್ಲಿ ಬಿಡ್ರಿ, ನಿಜವಾದಂಥ ಬಡವ್ರನ್ನ ಬಿಡ್ರಿ, ಗುಟ್ಲಾಗಿರೋನ್ ಕರ್ಕೊಂಡೋಗಿ ಬಿಡ್ರಿ. ಫೋಟೋ ಕಾಮಿರ್ಕೊಂಡು ನಾವು ಯಾರನ್ನ ಒಬ್ಬನ ಬಿಡಿ, ಗೆಲ್ಸ್ಕೊಂಬರ್ತೀವಿ ನಾವು. ನಮಗೊಂದು ಅವಾಗ ಬಿಗ್ ಬಾಸ್ಗೆ ಒಂದು ಗೌರವ ಬರುತ್ತೆ. ಇಲ್ಲ, ಬಿಗ್ ಬಾಸು ಬಡವ್ರ ಪರವಾಗಿದ್ದಾರೆ, ರೈತರ ಪರವಾಗಿದ್ದಾರೆ, ಕಾರ್ಮಿಕರ ಪರವಾಗಿದ್ದಾರೆ ಅಂದ್ರೆ ನಾವು ಓಟ್ ಹಾಕ್ತಾರೆ. ಎಲ್ಲರೂ ಬರಬೇಕು. ಬೇರೆ ಇವರು ಬೇರೆ ಫಿಲಮ್ ಆಗಿರೋ ಸೀರಿಯಲ್ ಆಗಿರೋರ್ನ ಹಾಕೊಂಡು ಹಾಕೊಂಡು ಮಾಡ್ತಾರೆ. ಬೇರೆಯವ್ರು ಯಾರು ಇದಿಲ್ವಾ? ಯಾರಿಗೂ ತಾಕತ್ತಿಲ್ವಾ? ಇಲ್ಲ ಕಲೆ ಇಲ್ಲ, ಇದು ಕೆಪಾಸಿಟಿ ಇಲ್ವಾ? ಎಲ್ಲರಿಗೂ ಇದೆ. ಇವ್ರು ಹುಡುಕ್ಬೇಕು. ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜನ ತಗೊಂಡಿದ್ದೀವ? ಬೇರೆ 15 ಜನ ಬೆಂಗಳೂರು ಸುತ್ತಮುತ್ತ ಇಲ್ಲಿರೋನೇ ತಗೊಂಡ್ಬಿಟ್ಟಿದೀವ. ಯಾರೋ ಒಬ್ಬನ ಇಬ್ಬರೋ ಕೊಟ್ಟಿರ್ಬೋದು, ಕಣ್ಣೊರ್ಸೋ ತಂತ್ರ ಇದಷ್ಟೇ. ಎಲ್ಲರಿಗೂ ಸಿಗಬೇಕು. ಎಲ್ಲರೂ ಸಿಗ್ದಾಗೇನೆ ಅದು ಮಾಡಿದಾಗ ಬಿಗ್ ಬಾಸ್ ಅನ್ನೋದಕ್ಕೆ ಒಂದು ಗತ್ತಿರ್ತೈತೆ. ಬೇಕಾಗಿರೋರು ಮಾತ್ರ ಹಾಕ್ಕೊಂಡಿದ್ದಾರೆ. ತೀರಾ ಅದರಲ್ಲಿ ಇನ್ನೊಂದು ತುಕಾಲಿ ಕೊಟ್ಟವ್ರು ಪರ್ಮಿಷನ್ ಒಂದ್ಸರಿ ಕೊಟ್ಟರು, ಒಳಗಡೆ ಹೋಗಿ ಬಂದ. ಅವ್ರ ಮಿಸ್ಸಸ್ ತೊಗೊಳಂಥದ್ದು ಏನಿದೆ? ಅವ್ರ ಮಿಸ್ಸಸ್ಗಿರೋ ಟ್ಯಾಲೆಂಟು ಇನ್ನು ಕರ್ನಾಟಕದಲ್ಲಿ ಯಾವ ಹೆಣ್ಮಕ್ಳು, ಮಹಿಳಾ ಹೆಣ್ಮಕ್ಳಿಗೆ ಇಲ್ಲೇ ಅಲ್ವಾ? ಮೋಸ ಅಲ್ವಾ ಇದು? ಕಣ್ಮುಂದೆ ಕಾಣಿಸ್ತವಲ್ಲ. ಬಿಗ್ ಬಾಸಲ್ಲಿ ಏನೋ ತುಕಾಲಿ ಒಪ್ಪು ಕೊಟ್ಟರು, ಆಯಿತು, ನಾನು ಬಡವ ಬಡವ ಅಂದ, ಸರಿ ಬಿಡ್ರಿ. ಇವಾಗ ಅವ್ನು ಲೈಮ್ ಲೈಟಿಗೆ ಬಂದು ಅವ್ನಿಗೊಂದು ಜೀವನ ಕಟ್ಕೊಟ್ಟಿದ್ದೇವಲ್ಲ ಬಿಗ್ ಬಾಸ್ ಅವರು. ಇವಾಗ ಅವ್ರ ಮಿಸ್ಸಸ್ನ ಕಟ್ಸ್ಕೊಳೋಂಥದ್ದು ಏನಿದೆ? ಹಾಗಾದ್ರೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ ಇರೋರು ನಿಮ್ಮ ಮಾತ್ರ ಒಳಗೆ ಹಾಕೊಬೇಕಾ? ಮತ್ತೇನಕ್ಕೆ ಬಿಗ್ ಬಾಸ್ ಅಂತ ಇಕ್ಕೊಂತೀವ? Colors Kannada ಬಿಗ್ ಬಾಸ್ ಅಂತ ಹಾಕೊಂಬಿಡ್ರಿ. ಬೇರೆ ಯಾರಿಗೂ ಬಿಡಬೇಡ್ರಿ. ಬೇರೆ ಯಾರು ಅವ್ರದ್ದು ತಾಕತ್ತು ಪ್ರದರ್ಶನ ಮಾಡೋದು, ಅವ್ರ ವಿದ್ಯೆ ಟ್ಯಾಲೆಂಟು ಯಾರು ಪ್ರದರ್ಶನ ಮಾಡೋದು ಬೇಡ. ಅವ್ರ ತುಕಾಲಿ ಕೊಟ್ಟರೆ ನೆಕ್ಸ್ಟ್ ಅವ್ರು ಇರ್ ಕೊಡ್ರಿ, ಬೇರೆ ಅಲ್ಲಲ್ಲೇ ಕೊಟ್ಕೊಂಡು ನೀವು ಬರೋ ವರ್ಷಕ್ಕೆ ಅವ್ರವ್ರನ್ನೇ ಕೊಟ್ಕೊಂಡು ಇದು ಬಿಡ್ರಿ. ನೆಕ್ಸ್ಟ್ ಇಂದ ಸುದೀಪಣ್ಣವರು ತಲೆ ಹಾಕ್ಬೇಕು, ಕ್ಯಾಂಡಿಡೇಟ್ ಎಂತಂಥವ್ರು ಹಾಕ್ಕೊಂತಾರೆ ಅಂದ್ಬಿಟ್ಟು ಅಂತ ಹಾಕ್ಕೊಂಡು ಎಲ್ಲರಿಗೂ ಒಂದು ಮಾನ್ಯತೆ ಕೊಟ್ಟು ಪ್ರತಿಯೊಬ್ರು ಕೊಟ್ಟೇನೆ ಅದಕ್ಕೊಂದು ಬೆಲೆ. ಬರೀ ಅವ್ರವರೇ ಮಾಡ್ಕೊಂಡು ಈ ಥರ ಮಾಡೋದ್ರಿಂದ ಬಿಗ್ ಬಾಸ್ ಬಿಗ್ ಬಾಸ್ ಆಗಲ್ಲ. ಅದು ವೈಯಕ್ತಿಕ ಕಾರ್ಯಕ್ರಮ ಆಗುತ್ತೆ ಹೊರತು ಇಡೀ ನಾಡು ಮೆಚ್ಚುವಂಥ ಕಾರ್ಯಕ್ರಮ ಕೊಡಬೇಕು ಅವರು.
ಈಗ.